ಇವತ್ತು ಬೋಟ್ ನೆಕ್ಕನ್ನು ಟ್ರೆಂಡಿ ಆಗಿರುವಂಥ ಲೀಫ್ ಕಟಿಂಗನ್ನು ಹೆಂಗೆ ಮಾಡೋದು, ಬ್ಯಾಕ್ ಬೋಟ್ ನೆಕ್, ಫ್ರಂಟ್ ಮತ್ತು ಡೀಪ್ ನೆಕ್ ಬಂದದ. ಇದನ್ನು ಕಟಿಂಗ್ ಮತ್ತು ಮಾರ್ಕ್ ಹೆಂಗೆ ಮಾಡೋದು ಫಸ್ಟ್ ನೋಡ್ಕೊಳ್ಳುವಂಥದ್ದು, ಮಾರ್ಕ್ ಹೆಂಗೆ ಮಾಡೋದು, ಹಂಗೆ ಎಲ್ಲಿಂದ ಎಲ್ಲಿಗೆ ನಾವು ಕ್ಯಾಲ್ಕುಲೇಷನ್ ಮಾಡೋದು ಅಂತ ಹೇಳಿ ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ರಿ, ನೀವು ಕಲ್ಕೋಬೋದು. ಇಲ್ಲಿ ನಾನು ಲೈನಿಂಗ್ ಮೇಲೆ ಫಸ್ಟ್ ಹಾಕ್ಕೊಳ್ಳಿಕತ್ತೀನಿ. ಎದೆ ಒಂದು ಸುತ್ತಳತೆ ತೊಗೊಂಡು ಟೇಪಿಂದ ನಮ್ಗೆ ಬೋಟ್ ನೆಕ್ನ ಹೆಂಗೆ ಹಾಕೋದು ಅಂತ ಗೊತ್ತಿಲ್ಲ, ಸ್ವಲ್ಪ ಚೇಂಜಸ್ ಇರ್ತದೆ. ನನ್ನ ಎದೆ ಒಂದು ಫುಲ್ ಬರ್ಸ್ಟ್ ಸೈಜ್ ಪೂರ್ಣ ಎದೆ ಸುತ್ತಳತೆ 36 ಇದೆ. 30ನ್ನು 4 ಭಾಗವಾಗಿ, 36ನ್ನು ನಾನು 4 ಭಾಗವಾಗಿ ನೋಡಿದಾಗ ನಮ್ಗೆ ಎಷ್ಟು ಬರ್ಲಿಕ್ಕತ್ತದ ಇಲ್ಲಿ ಫುಲ್ ಎದೆಯ ಸುತ್ತಳತೆ ಒಂದು ಭಾಗದಲ್ಲಿ 9ಕ್ಕೆ ಬರ್ತದೆ. ಈಗ ಕೆಳಗಡೆ ಒಂದು ಅರ್ಧ ಇಂಚನ್ನು ನಾವು ಸರಿಗೆ ಬಂದಿರಂಗಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ತದೆ ಬಟ್ಟೆ ಅಂತ ಹೇಳಿ ಫಸ್ಟ್ ಸ್ವಲ್ಪ ಈ ಕಡೆ ಕರೆಕ್ಟಾಗಿ ಮಾಡ್ಕೋಣ. ಈಗ ನಾನು 14 ಹೈಟ್ ಅದ, ಅಂದ್ರೆ ಉದ್ದ ಬ್ಲೌಸಿನ ಒಂದು ಉದ್ದ ಇರೋದು ರೆಡಿ ಸೈಜ್ 14ಕ್ಕೆ. 14ನ್ನು ಹೆಂಗೆ ಹಾಕೊಳ್ಳೋದು, ಫಸ್ಟ್ ಒಂದು ಅರ್ಧ ಇಂಚಿಗೆ ನಾವು ಹಿಂಗೆ ಒಂದು ಸ್ಟ್ರೇಟ್ ಲೈನನ್ನು ಹಾಕೋಣ. ನಾನು ಫಸ್ಟ್ ಒಂದು ವೀಡಿಯೋ ಒಳಗೆ ನೋಡಿರಿ ಎಲ್ಲ ತಿಳಿಸ್ಕೊಟ್ಟೇನಿ. ಇವೆಲ್ಲ ಎಕ್ಸ್ಟ್ರಾ ನಾವು ತೊಗೊಳ್ಳೇಬೇಕಾಗ್ತದೆ, ಸ್ಟಿಚಿಂಗ್ ಒಳಗೆ ಹೋಗ್ತವೆ ಮಾರ್ಜಿನ್ಸ್ ಅಂತ ಹೇಳಿ ನಾವು ಕೌಂಟ್ ಮಾಡ್ತೀವಿ. ಅಲ್ಲಿಂದನೇ 14ಕ್ಕೆ ಮೇಲೆ ಒಂದು ಮಾರ್ಕ್ನ ಹಾಕೋಣ. 14ಕ್ಕೆ ಒಂದು ಮಾರ್ಕನ್ನು ಹಾಕ್ಕೊಂಡು ಮತ್ತು ಮಾರ್ಜಿನ್ ಅಂತ ಹೇಳಿ ಮೇಲೆ ಅರ್ಧ ಇಂಚಿಗೆ ಮತ್ತು ನಾನು ಒಂದು ಲೈನನ್ನು ಹಾಕ್ಕೊಳ್ತೀನಿ. ಸ್ಟ್ರೇಟಾಗಿ ಒಂದೊಂದು ಲೈನನ್ನು ಹಾಕ್ಕೊಂಡು ಬಿಡ್ರಿ. ಈ ಬೋಟ್ ನೆಕ್ ನಿಮ್ಮ ಒಂದು ಎದೆ ಸುತ್ತಳತೆಯನ್ನು ತೊಗೊಂಡು ನಾವು ಹೆಂಗೆ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಇವತ್ತು. ಈಗ ಮೆಜರ್ಮೆಂಟಿಗೆ ಕೊಟ್ಟಿರುವಂಥ ಬ್ಲೌಸಿನ ಒಂದು ಶೋಲ್ಡರ್ ಸೈಜ್ 15 ಅದ, ಅಂದ್ರೆ ಪೂರ್ಣ ಒಂದು ಅವರ ಭುಜದ ಅಳತೆ 15 ಅದ. ಅದನ್ನು ಒಂದು ಅರ್ಧ ಭಾಗವಾಗಿ ನೋಡೋಣಂತ. ಈಗ ಅದರ ಒಂದು ಅರ್ಧ ಭಾಗವಾಗಿ ನೋಡಿದಾಗ ನಮ್ಗೆ 7ಕ್ಕೆ ಬರ್ತದೆ. ನಾನಿಲ್ಲಿ ಜಾಸ್ತಿ ತೊಗೊಳ್ಳೋದಿಲ್ಲ, ಯಾಕಂದ್ರೆ ಅದು ಶೋಲ್ಡರ್ ಭಾಳ ಸಣ್ಣದದ. ಹಂಗೆ ನಾ ಇನ್ನೂ ಸ್ವಲ್ಪ ಜಾಸ್ತಿ ತೊಗೊಂಬಿಟ್ಟೆ ಅಂದ್ರೆ ಫುಲ್ ಇನ್ನು ಶೋಲ್ಡರ್ ದಾಟಿ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗಾಗಿ ಅಲ್ಲಿಂದ 3ಕ್ಕೆ ನಾನು ಒಂದು ಮಾರ್ಕನ್ನು ಹಾಕ್ಕೊಳ್ತೀನಿ. ಮತ್ತು ನಂತರ ಕೊರಳು 4ಕ್ಕೆ. ಇನ್ನು ಶೋಲ್ಡರಿಂದ ನಮ್ಮ ಒಂದು ಆರ್ಮ್ ಹೋಲ್ 7ಕ್ಕೆ ತೊಗೊಂಡಿದ್ದೆ ಶೋಲ್ಡರ್, ಆರ್ಮ್ ಹೋಲ್ನು ಕೂಡ ನೀವು 6.5ರಿಂದ 7ಕ್ಕೆ ತೊಗೊಳ್ಬೋದು. ನಾವು 6.5ರಿಂದ 7ಕ್ಕೆ 6.5 ತೊಗೊಳ್ಬೋದು, ಪರವಾಗಿಲ್ಲ. 6.5ಗೆ ತೊಗೊಂಡ್ರೂ ಕೂಡ ಇಲ್ಲಿ ಏನು ಪ್ರಾಬ್ಲಮ್ ಆಗೋದಿಲ್ಲ, ರಿಂಕಲ್ಸ್ ಬರೋದಿಲ್ಲ, ನೀಟಾಗಿನೇ ಬರ್ತದೆ. ಸ್ವಲ್ಪ ಕೈ ಭಾಳ ದಪ್ಪ ಇದಾವ ಅಂತಂದ್ರೆ ಪರವಾಗಿಲ್ಲ 7ಕ್ಕೆ ತೊಗೊಂಡ್ರು. ಈಗ ನಾನು ಶೋಲ್ಡರಿಂದ ಕೌಂಟ್ ಮಾಡಿ ನೋಡಿದಾಗ 7ಕ್ಕೆ ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡು ನೋಡ್ತಿರ್ಬೋದು. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ನನ್ನ ಚಾನಲ್ಗೆ ಅಂದರೆ ಫಸ್ಟ್ ಹೋಗಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಈಗ ಎದೆ ಸುತ್ತಳತೆ ನಮ್ಗೆ 9 ಬಂದಿದೆ ಅಂತಂದರೆ, 40 ಸೈಜಿನ ಒಂದು ಸುತ್ತಳತೆ ಇದು. ಹೆಂಗ್ರಿ ನೀವು 9 ಹೇಳಿದ್ರಿ ಅಂತಂದರೆ ಎದೆ ಸುತ್ತಳತೆ 36ಕ್ಕೆ ಬರ್ತದೆ. ಆದರೆ 36 ಬಂತು ಅಂದರೆ ಅದಕ್ಕೆ 4 ಇಂಚನ್ನು ಎಕ್ಸ್ಟ್ರಾ ತೊಗೊಳ್ಬೇಕು ನಾವು ಬೋಟ್ ನೆಕ್ಕನ್ನು ಸ್ಟಿಚ್ ಮಾಡುವಾಗ. ಈಗ ಎದೆಯ ಸುತ್ತಳತೆ ನಮ್ಗೆ ಬಂದಿರುವಂಥದ್ದು 36 ಪೂರ್ಣ ಬರ್ಸ್ಟ್ ಸೈಜು. ಆವಾಗ 4 ಇಂಚು ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೊಳ್ಬೇಕಾಗ್ತದೆ.
ಈಗ ನಾನು ನಿಮ್ಗೆ ತೋರಿಸ್ಕೊಡ್ಲಿಕತ್ತೇನೆ ನೋಡಿರಿ. 9ಕ್ಕೆ ಒಂದು ಮಾರ್ಕನ್ನು ಹಾಕ್ಕೊಳ್ತೀನಿ. ಬ್ಯಾಕ್ ಸೈಡಿನ ಒಂದು ಪಾರ್ಟನ್ನು ನಾನೀಗ ಮಾರ್ಕ್ನ ಹಾಕ್ಲಿಕತ್ತಿರೋದು. ಮತ್ತು 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಲಿಕತ್ತೀನಿ, ಯಾಕಂದ್ರೆ ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಇದು ಮಾರ್ಜಿನ್ನು ಅಷ್ಟೇ, ಈಗ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡ್ರಿ. ನಿಮ್ಗೆ ಬ್ಲೌಸ್ನ ಅವರು ಮಾರ್ಕ್ ಕೊಟ್ಟಿದ್ದಾರೆ ಅಂತಂದ್ರೆ ಪ್ರಾಬ್ಲಮ್ ಇಲ್ಲ ನಿಮ್ಗೆ ಹಿಂಗೆ ಎಕ್ಸ್ಟ್ರಾ 2 ಇಂಚ್ ತೊಗೊಳ್ಳೋದು. ಬಟ್ ಈ ಬ್ಲೌಸ್ ಕೊಟ್ಟಿಲ್ಲ ಅಂತಂದ ಮೇಲೆ ನಾವು ಸುತ್ತಳತೆಯನ್ನು ಕೌಂಟ್ ಮಾಡಿದಾಗ ನಮ್ಗೆ ಹೆಚ್ಚು ಕಡಿಮೆ ಆಗೇ ಆಗ್ತದೆ. ಹಾಗಾಗಿ ನಾವು ಈ ಥರ ತೊಗೊಳ್ತೀವಿ. ಈಗ ಸೊಂಟದ ಸುತ್ತಳತೆ 33 ಅದ. ಅದರ ಒಂದು 4 ಭಾಗವಾಗಿ ನೋಡಿದಾಗ ನಮ್ಗೆ ಎಷ್ಟು ಬರ್ತದಂತ ಹೇಳಿ ನೋಡೋಣ ಅಂತ. ಅದನ್ನು ಕೂಡ ಹೆಂಗೆ ನಾವು ಕೌಂಟ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ಲಿಕತ್ತೆ ನಿಮ್ಗೆ. ಈಗ ಅದನ್ನು ನಾವು 4 ಭಾಗವಾಗಿ ನೋಡಿದಾಗ 8ಕ್ಕೆ ಬರ್ಲಿಕತ್ತದ. 8ಕ್ಕೆ ತೊಗೊಂಡ್ರೆ ನಾವು 8ಕ್ಕೆ ಫಸ್ಟ್ ಒಂದು ಮಾರ್ಕನ್ನು ಹಾಕೋಣ. ನಂತರ 1 ಇಂಚು ಎಕ್ಸ್ಟ್ರಾ, ಯಾಕಂದರೆ ಮ್ಯಾಲೂ ಕೂಡ ನಾವು 1 ಇಂಚ್ ಎಕ್ಸ್ಟ್ರಾ, 2 ಇಂಚು, ಸಾರಿ, 2 ಇಂಚ್ ಎಕ್ಸ್ಟ್ರಾ ತೊಗೊಂಡೇವಿ. ಅದೇ ರೀತಿ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ಮತ್ತು ಮಾರ್ಜಿನ್ನು, ಬ್ಲೌಸ್ನ ಒಂದು ಮಾರ್ಜಿನ್ನ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ರಿ. ಇದ್ರೊಳಗೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಅರ್ಧ ಇಂಚು ಫಿಟ್ಟಿಂಗ್ ಹಿಡಿಬೇಕಾಗಿ ಬರ್ಬೋದು. ರೆಡಿಮೇಡ್ ಬ್ಲೌಸ್ನ ಹೊರಗಡೆ ತೊಗೊಂಡು ಬರ್ತೀರಂದ್ರೂ ಅವ್ರು ಎಲ್ಲ ಸೈಜಿಂದ ಯಾಕೆ ಬರ್ತದಂದ್ರೆ ಅವ್ರು ಹಿಂಗೆ ಮಾಡ್ತಾರೆ, ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡ್ಬಿಟ್ಟಿರ್ತಾರೆ. ನೀವು ಬೇಕಂದ್ರೆ ಆಲ್ಟ್ರೇಷನ್ ಮಾಡಿಕೊಂಡು ಫಿಟ್ಟಿಂಗ್ ಹಿಡಿಯೋದು ಅಷ್ಟೇ ಇರ್ತದೆ. ಈಗ ನಮ್ಮ ಒಂದು ಕಂಕುಳಿನ ಸುತ್ತಳತೆ ಅಂದರೆ ಆರ್ಮ್ ಹೋಲ್ನ ಸುತ್ತಳತೆ ನಾನು ನಿಮ್ಗೆ ಹೆಂಗೆ ಹಾಕಬೇಕು ಅನ್ನೋದನ್ನ ಲಾಸ್ಟ್ ವೀಡಿಯೋದೊಳಗೂ ತೋರಿಸ್ಕೊಟ್ಟಿನಿ. ನಿಮ್ಮ ಹತ್ರ ಫ್ರೆಂಚ್ ಕರ್ವ್ ಇಲ್ಲ ಅಂದರೆ ಫ್ರೀ ಹ್ಯಾಂಡಿಂದನೂ ಕೂಡ ನೀವು ಮಾರ್ಕನ್ನು ಹಾಕ್ಕೊಳ್ಬೋದು, 1 ಇಂಚ್ ಡಿಫ್ರೆನ್ಸ್ ಇಟ್ಕೊಂಡು. ಈಗ ನಮ್ಗೆ ಗೆರೆಯನ್ನು ಸೇರಿಸ್ಕೊಳ್ಳೋಣ. ಸೀಮ್ ಅಲನ್ಸದ್ದು ಫಿಟ್ಟಿಂಗ್ ಲೈನ್ ಒಂದು ನಿಮ್ಗೆ ಸಿಕ್ಬಿಡುತ್ತೆ ನೋಡ್ರಿ. ಈಗ ನಾವು ಹೆಂಗೆ ತೊಗೊಳ್ಬೇಕು, ಫಿಟ್ಟಿಂಗ್ ಲೈನ್ ಗೊತ್ತಾಯ್ತಂದ್ರೆ ಮುಗಿದೋಯ್ತು, ಮತ್ತು ನಮ್ಗೆ ಇಲ್ಲಿ ಕನ್ಫ್ಯೂಸ್ ಯಾವುದೂ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಶೋಲ್ಡರ್ ಚೇಂಜ್ ಆಗಿಲ್ಲ, ಎದೆ ಒಂದು ಸುತ್ತಳತೆ ಕರೆಕ್ಟ್ ಅದ. ನಾವು ಎಕ್ಸ್ಟ್ರಾ ತೊಗೊಂಡಿರೋವಂಥದ್ದು 4 ಇಂಚ್ ಅಷ್ಟೇ. ಅಲ್ಲಿ ಅದ್ರೊಳಗೆ ನೀವೇನಾದರೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಮಾಡ್ಕೊಳ್ಬೋದು, ಇಲ್ಲಿ ಏನು ನಿಮ್ಗೆ ತೊಂದರೆ ಆಗೋದಿಲ್ಲ. ಈಗ ನಾನು ಅದೇ ರೀತಿನ ಏನು ಹಾಕಿದ್ನಲ್ಲ ಹಂಗೆ ಕಟಿಂಗನ್ನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಭಾಳ ಲೆಂತಿ ಆಗ್ತದೆ ವೀಡಿಯೋ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಶಾರ್ಟ್ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ಭಾಳ ಲೆಂತಿ ಅಂದ್ರೆ ಲೆಂತ್ ಆಗಿಬಿಟ್ಟಿತ್ತು ವೀಡಿಯೋ. ಈಗ ನಾನು 3 ಇಂಚಿಗೆ ಒಂದು ಮಾರ್ಕ್ನ ಹಾಕ್ಕೊಳ್ತೀನಿ, ಯಾಕಂದ್ರೆ ಇದನ್ನು ನೆಕ್ಕನ್ನು ನಾವು ಬೋಟ್ ನೆಕ್ಕಿಗೆ ಬೇಕಲ್ವ, ಹಾಗಾಗಿ ಬೋಟ್ ನೆಕ್ಕಿನ ಒಂದು ಶೇಪಲ್ಲಿ ತಗೋಬೇಕಂದ್ರೆ ಒಂದು 3 ಇಂಚ್ಗೆ ಡೌನನ್ನು ಮಾಡ್ಕೊಳ್ಳೋಣ ಬ್ಯಾಕ್ ಸೈಡಿಂದಿದು. ನಂತರ ನಾನು ಕೆಳಗಡೆಯಿಂದ ನಮ್ಮ ಒಂದು ಸೊಂಟದಿಂದ ಹಿಡಿದು ಮೇಲ್ಗಡೆ 3.5ಗೆ ಅಥವಾ ನಿಮ್ಗೆ ಜಾಸ್ತಿ ಡೀಪ್ ಬೇಡ ಅಂದ್ರೆ 4ಕ್ಕೆ ತೊಗೊಳ್ಬೋದು. ಮೇಲೆ 4 ಇಂಚ್ ಇತ್ತಲ್ಲ, ನಾವು 4 ಇಂಚ್ ಇಟ್ಕೊಂಡ್ವಿ ಅಂತಂದ್ರೆ ಭಾಳ ಬ್ರಾಡ್ ಅನಿಸ್ತದೆ. ಹಾಗಾಗಿ ನಾನು 3.5 ಇಂಚಿಗೆ ತೊಗೊಳ್ಲಿಕತ್ತೀನಿ. ಅವ್ರು ಜಾಸ್ತಿ ಬ್ರಾಡ್ ಹಾಕೋದಿಲ್ಲ, 3.5 ಇಂಚ್ ಅಂತ ನಮ್ಗೆ ಬೇಕಾದಂಗೆ ಆಗ್ಬಿಡ್ತದೆ. ಯಾಕಂದ್ರೆ ಮಿಡ್ಲ್ ಒಳಗೆ ಸಿಕ್ಕಾಪಟ್ಟೆ ರೌಂಡ್ ಬ್ರಾಡಾಗಿ ಬರ್ತದೆ ಅದು. 3.5 ಸಾಕಾಗ್ತದೆ. ನೀವು ತೊಗೊಂಡು ನೋಡ್ರಿ, ಅಕಸ್ಮಾತ್ ನಿಮ್ಗೆ ಏನಾದರೂ ಡೀಪ್ ಕಡಿಮೆ ಅನಿಸ್ಲಿಕ್ಕತ್ತದ, ಬೇಕಿದ್ರೆ ಬೇರೆ ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊಳ್ಬೋದು. ಈಗ ನೆಕ್ ನಮ್ಗೆ ನಾವು ಬೋಟ್ ನೆಕ್ ಶೇಪ್ನಾಗನ ರೌಂಡ್ ಮಾಡ್ಕೊಳ್ಳೋಣ. ಡಿಫ್ರೆನ್ಸ್ ಭಾಳ ಇರ್ತದೆ. ಸಾದಾ ಬ್ಲೌಸನ್ನು ನಾವು ಇಲ್ಲಿ ಅಳತೆ ತೊಗೊಂಡು ಸ್ಟಿಚ್ ಮಾಡ್ತೇವೆ ಅಂದ್ರೂ ಸೇಮ್ ಇದೆ. ನಿಮ್ಗೆ ಯಾರಾದರೂ ಸಾದಾ ಬ್ಲೌಸ್ ಕೊಟ್ಟಿದ್ದಾರೆ, ಅದನ್ನ ಅಳತೆ ಹೆಂಗೆ ಕೌಂಟ್ ಮಾಡೋದು ಅಂದರೆ 36 ಅದು ಸೈಜ್ ಬರ್ಲಿಕ್ಕತ್ತಿತ್ತು ರೆಡಿ ಸೈಜ್ ಅಂದರೆ ನೀವು ಹಿಂಗೆ 4 ಇಂಚ್ ಎಕ್ಸ್ಟ್ರಾ ತೊಗೊಂಡು ಕಟಿಂಗನ್ನು ಮಾಡ್ಬೋದು. ಇಲ್ಲಿ ನಾನು ಸ್ವಲ್ಪ ಎಲೆಯ ಒಂದು ಆಕಾರದೊಳಗೆ ಶೇಪ್ನ ಕಟಿಂಗ್ ಮಾಡ್ಕೊಳ್ತೀನಿ. ಒಂದು ಶೇಪ್ ಗೊತ್ತಾಯ್ತಪ್ಪ ಅಂದ್ರೆ ನಿಮ್ಗೆ ಬೋಟ್ ನೆಕ್ ಕಟ್ ಮಾಡೋದೇನು ಭಾಳ ಕಷ್ಟ ಆಗೋದಿಲ್ಲ. ಒಂದು ಸೈಡ್ ನಾವು ಪ್ರಿಂಟನ್ನು ಹಾಕಿದ್ವಿ, ಇನ್ನೊಂದು ಸೈಡ್ ಅದು ಪ್ರಿಂಟ್ ಆಗಬೇಕು ಅಂದ್ರೆ ಹಿಂಗೆ ನಾನು ಉಲ್ಟಾ ಮಾಡಿಕೊಂಡು ಪ್ರೆಸ್ ಮಾಡಿಕೊಂಡ್ರೆ ಇನ್ನೊಂದು ಕಡೆ ಅದು ಪ್ರಿಂಟ್ ಆಗ್ತದೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕು, ಶೇರು, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಈಗ ನಾನು ಲೈನಿಂಗಿಗೆ ಕ್ಯಾನ್ವಾಸನ್ನು ಹಾಕೊಳ್ಳಿಕತ್ತೀನಿ. ಇದು ಕ್ಯಾನ್ವಾಸ್ ನಾವು ಹಾಕಿದ್ರೇ ಸ್ಟಿಫಾಗಿ ಬರ್ತದೆ, ಡಿಸೈನ್ ನಿಮ್ಗೆ ನೀಟಾಗಿ ಕಾಣಿಸ್ತದೆ. ಬೋಟ್ ನೆಕ್ ಅಂತಲ್ಲ, ಯಾವುದೋ ಪ್ಯಾಟರ್ನ ಡಿಸೈನ್ ಹಿಂಗೆ ಸ್ಟಿಚ್ಚನ್ನ ಮಾಡ್ಲಿಕ್ಕತ್ತೀನಂದ್ರೆ ಫಸ್ಟಿಗೆ ನಾನು ಈ ಒಂದು ಕ್ಯಾನ್ವಾಸ್ಗೆ ಅಟ್ಯಾಚ್ನ ಮಾಡ್ಕೊಳ್ತೀನಿ. ಈಗ ನಾನು ಸೆಂಟ್ರ್ ಒಳಗೆ ಏನು ಸ್ಟಿಚ್ಚನ್ನು ಹಾಕಿದ್ದೆ ನೋಡಿರ್ಬೋದು ನೀವು. ಈಗ ಇದಕ್ಕೆ ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಕೊಡೋಣ ಅಂತ ಬರ್ರಿ. ಈಗ ಸೇಮ್ ಹಿಂಗೆ ನಾವು ಆ್ಯಕ್ಚುಲಿ ನೀವೇನಂತಂದ್ರೆ ಇದಕ್ಕೆ ಪೈಪಿಂಗ್ ಏನಾದರೂ ಮಾಡ್ಲಿಕ್ಕತ್ತೀರಂದ್ರೆ ಮೇಲೆ ನಿಮ್ಗೆ ಈ ಒಂದು ಕ್ಯಾನ್ವಾಸ್ ಬರಬೇಕು, ಹಂಗೆ ಸ್ಟಿಚ್ಚನ್ನು ಮಾಡ್ಕೊಳ್ರಿ. ಬಟ್ ನಾನು ಪೈಪಿಂಗಿಗೆ ಆಮೇಲೆ ಬೇರೆ ಕಲರ್ ದಾರ ಕೊಡ್ಲಿಕ್ಕತ್ತಿದ್ದೆ, ಅದಕ್ಕೋಸ್ಕರ ನಾನು ಇಲ್ಲಿ ಟರ್ನನ್ನು ಮಾಡ್ಕೊಳ್ಳೋದಿಲ್ಲ, ಡೈರೆಕ್ಟಾಗಿ ನಾನು ಸ್ಟಿಚ್ ಮಾಡ್ಲಿಕ್ಕತ್ತೀನಿ. ಟರ್ನ್ ಮಾಡ್ಕೋತೀರಂದ್ರೆ ಫಸ್ಟ್ ಮೇಲೆ ನಮ್ಗೆ ಕ್ಯಾನ್ವಾಸ್ ಬರಬೇಕು. ಈಗ ನಾವು ಎಲ್ಲಿ ಮಾರ್ಕನ್ನು ಹಾಕೇವಲ್ಲ ಲೈನಿಂಗ್ ಮೇಲೆ, ಅದ್ರ ಮೇಲೆ ಸ್ಟಿಚ್ ಬರೋಂಗೆ ಟರ್ನಿಂಗ್ ಬರೋಂಗೆ ನೋಡ್ಕೊಳ್ರಿ. ನಿಮ್ಗೆ ಬೋಟ್ ನೆಕ್ಕಿಗೆ ಮಾರ್ಕ್ ಹಾಕಲಿಕ್ಕೆ ಕಟಿಂಗ್ ಒಂದು ಬಂದ್ರೆ ಸಾಕು. ಸ್ಟಿಚಿಂಗ್ ಅಂತೂ ಆಲ್ಮೋಸ್ಟ್ ಆಗಿ ನೀವು ಬ್ಲೌಸ್ ಸ್ಟಿಚ್ ಮಾಡ್ತೀರಂದ್ರೆ ಪ್ರಾಬ್ಲಮ್ ಇಲ್ಲ, ಗೊತ್ತಾಗೇ ಬಿಡ್ತದೆ. ಈ ಒಂದು ಶೇಪ್ ಆ್ಯಕ್ಚುಲಿ ಈಗಿನ ಒಂದು ಟ್ರೆಂಡ್ ಸಿಕ್ಕಾಪಟ್ಟೆ ಅದ. ಬ್ಲೌಸ್ ಈ ಥರ ನನಗೆ ಇದೇ ಪ್ಯಾಟರ್ನ್ ಒಳಗೆ ಬೇಕು ಅಂತ ಹೇಳಿ ಭಾಳ ಇಷ್ಟಪಟ್ಕೊಂಡು ಭಾಳ ಜನ ಸ್ಟಿಚ್ನು ಮಾಡಿಸ್ಕೊಂಡ್ರು. ಈಗ ನಿಮ್ಗೆ ಯಾರಾದರೂ ಸಾದಾ ಬ್ಲೌಸ್ನ ಅಳತೆ ಕೊಟ್ಟಿದ್ರು ಅಂದ್ರೆ ಅದನ್ನು ಹೆಂಗೆ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಕನ್ಫ್ಯೂಸ್ ಆಗ್ಬೋದು. ಸೇಮ್ ಅದನ್ನು ಕೂಡ ನೀವು ಮೈ ಅಳತೆ ಹೆಂಗೆ ತೊಗೊಂಡು 4 ಇಂಚಿನ ಎಕ್ಸ್ಟ್ರಾ ತೊಗೊಳ್ತಿರಲ್ಲ, ಅದನ್ನು ಕೂಡ ಇದೇ ರೀತಿನ 4 ಇಂಚ್ ಎಕ್ಸ್ಟ್ರಾ ತೊಗೊಂಡೇ ಸ್ಟಿಚ್ ಮಾಡ್ಕೊಳ್ಬೋದು. ಈಗ ನಾನು ಎಲ್ಲಿ ಸ್ಟಿಚ್ಚನ್ನು ಮಾಡ್ಕೊಂಡಿದ್ವಲ್ಲ ಅದರ ಒಂದು ಅರ್ಧ ಇಂಚು ಒಳಗಡೆ ಕಟ್ಟಿಂಗನ್ನು ಮಾಡ್ಕೊಳಕತ್ತೀನಿ. ಇದೇ ಥರನ ಇನ್ನು ನಿಮ್ಗೆ ಟಿಪ್ಸ್ಗಳು ಬೇಕು, ಆಮೇಲೆ ಇದೇ ಥರ ವೀಡಿಯೋಸ್ ಬೇಕು, ನಿಮ್ಗೆ ಯೂಸ್ ಆಗುವಂಥ ವೀಡಿಯೋಸ್ಗಳು ಸಿಗ್ತಾವೆ, ಚಾನಲ್ಗೆ ಹೋಗಿ ಭೇಟಿ ಮಾಡಿರಿ. ಇದಕ್ಕೆ ಆ್ಯಕ್ಚುಲಿ ಪೈಪಿಂಗ್ ಹೇಳಿದರು ಅಂತ ಹೇಳಿ ನಾನು ಟರ್ನಿಂಗನ್ನು ಮಾಡ್ಕೊಳ್ಳಿಲ್ಲ, ಮತ್ತು ಆಮೇಲೆ ಮತ್ತೆ ಟರ್ನಿಂಗನ್ನು ಮಾಡಿಕೊಂಡೆ. ಇಲ್ಲಾಂದ್ರೆ ಫಸ್ಟಿಗೆ ನೀವು ಇದೆಲ್ಲ ನೀವು ಹೆಮ್ಮಿಂಗು ಪೈಪಿಂಗು ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಒಂದಕ್ಕೊಂದು ಬಟ್ಟೆ ಜಾಯಿಂಟ್ ಕೊಟ್ಟು ನೀವು ಈ ಕಡೆ ಉಲ್ಟಾ ಮಾಡ್ಕೊಂಡು ಸ್ಟಿಚ್ ಮಾಡಿಬಿಡ್ಬೋದು. ಈಗ ನಾನಿಲ್ಲಿ ಹೆಮ್ಮಿಂಗನ್ನು ಮಾಡ್ಕೊಳತ್ತೀನಿ. ಆ್ಯಕ್ಚುಲಿ ಬೇರೆ ಕಲರ್ದು ಪೈಪಿಂಗ್ ಬೇಕಂತ ಹೇಳಿದ್ರು, ಅದು ಸಿಗದೇ ಇರೋ ಕಾರಣಕ್ಕೆ ನಾನಿಲ್ಲಿ ಮತ್ತು ಲಾಸ್ಟಿಗೆ ಏನು ಮಾಡೋದು ಅಂತ ಹೇಳಿ ಹಿಂಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ಟೆ. ನೀವು ಬೋಟ್ ನೆಕ್ ಸ್ವಲ್ಪ ಏನಾದರೂ ಗೊತ್ತಾಗೋವರೆಗೂ ಅಷ್ಟೇ ಸ್ವಲ್ಪ ಟೆನ್ಷನ್ ಅನ್ನಿಸ್ತದೆ. ಒಂದು ಸರಿ ನಿಮ್ಮ ಕ್ಯಾಲ್ಕುಲೇಷನ್ ಗೊತ್ತಾಗ್ಬಿಡ್ತು ಅಂತಂದ್ರೆ ಬೋಟ್ ನೆಕ್ ನಿಮ್ಗೆ ಯಾವುದೇ ಪ್ಯಾಟರ್ನಲ್ಲಿ ಸ್ಟಿಚ್ಚನ್ನು ಮಾಡ್ಕೋಬೋದು. ವಾವ್, ನೋಡಿರಿ ಎಷ್ಟು ಚಂದ ಫಿನಿಶಿಂಗ್ ಬಂತು. ನಿಮ್ಗೆ ಏನಾದರೂ ಪ್ರಾಕ್ಟೀಸ್ ಇರಲಿಲ್ಲ ಅಂತಂದ್ರೆ ಟ್ರೈ ಭಾಳ ಮಾಡ್ಬೇಕು, ಪ್ರಯತ್ನ ಸಿಕ್ಕಾಪಟ್ಟೆ ಮಾಡಬೇಕು. ಒಂದು ಈ ಥರ ಟರ್ನಿಂಗ್ ಬರಬೇಕು ಅಂತಂದ್ರೆ ಬ್ಲೌಸ್ಗಳು ಸಿಕ್ಕಾಪಟ್ಟೆ ಹೊಲ್ದಾಗಲೇ ನಿಮ್ಗೆ ಟರ್ನಿಂಗ್ಗಳು ಚೆನ್ನಾಗಿ ಬರ್ತವೆ. ನಮ್ಗೆ ಬರಂಗೇ ಇಲ್ಲ ಅಂತ ಕೈ ಬಿಟ್ಬಿಟ್ವಿ ಅಂತಂದ್ರೆ ಇಲ್ಲಿ ಯಾವ ಬ್ಲೌಸ್ನು ಹೊಲಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ನಾನು ಬ್ಯಾಕ್ ಸೈಡಿನ ಪಾರ್ಟ್ ಅಂತೂ ಕಂಪ್ಲೀಟಾಗಿ ಸ್ಟಿಚ್ ಮಾಡಿ ತೋರಿಸಿದೆ. ಫ್ರಂಟ್ ಸೈಡಿನ ಜಾಯಿಂಟ್ ಮಾಡಿ ತೋರಿಸ್ಲಿಕ್ಕತ್ತೇನೆ. ಈ ಒಂದು ಬ್ಲೌಸ್ ಫ್ರಂಟ್ ಸೈಡ್ ಈ ಥರ ನಮ್ಗೆ ಬಂದದ. ಪ್ರಿನ್ಸೆಸ್ ಕಟ್ಗೆ ನಾನು ಕೆಳಗಡೆ ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡೀನಿ. ಈಗ ನೋಡ್ಬೋದು ಫ್ರಂಟ್ ರೆಡಿ ಆಯಿತು. ಬ್ಯಾಕ್ ಸೈಡಿಂದ ಡಿಸೈನ್ ಅಂತೂ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಎಲ್ಲ ಆಲ್ಮೋಸ್ಟ್ ಆಗಿ ಜಾಯಿಂಟ್ ಅದ. ನಾವು ಇದನ್ನು ಸ್ಟಿಚ್ ಮಾಡ್ಕೊಳ್ಬೋದು ಆರಾಮಾಗಿ. ಫಿಟ್ಟಿಂಗ್ ನಿಮ್ಗೆ ಎಷ್ಟು ಹೆಚ್ಚು ಕಡಿಮೆ ಮಾಡ್ಕೋಬೇಕಲ್ಲ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ರಿ. ನೋಡಿದ್ರಲ್ಲ ಇವತ್ತಿನ ಒಂದು ಬೋಟ್ ನೆಕ್ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್, ಶೇರ್, ಹಂಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಏನೋ ಒಂದು ನಿಮ್ಗೆ ಪ್ರಾಬ್ಲಮ್ ಆದರೂ ಕೇಳ್ಬೋದು ಇದ್ರಲ್ಲಿ ಕಮೆಂಟ್ ಸೆಕ್ಷನ್ ಒಳಗೆ. ಸೊ ನೆಕ್ಸ್ಟ್ ಮತ್ತು ಸೂಪರ್ ಆಗಿರೋ ವಿಡಿಯೋ ಜೊತೆ ಮೀಟ್ ಆಗೋಣ. ಎಲ್ರಿಗೂ ಟೇಕ್ ಕೇರ್, ಬಾಯ್.